ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಶಾಖ ಚಾರು ಚಾಪೆ ಕೆಳಗಡೆ ನುಗ್ಗಿದ್ರೆ ವೈಶಾಖ ರಂಗೋಲಿ ಕೆಳಗಡೆ ನುಗ್ತಿದ್ದಾಳೆ. ಅಬ್ಬಬ್ಬಾ, ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಬಣ್ಣ ಬಾಟ ಬಯಲು ಮಾಡಬೇಕು, ಜೊತೆಗೆ ವೈಶಾಖ ನಾಟಕಕ್ಕೆ ತೆರೆ ಎಳಿಬೇಕು ಅಂತ ಚಾರು ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಹಾಗಂದ ಮಾತ್ರಕ್ಕೆ ಅವಳಿಗೆ ಶಿಕ್ಷೆ ಕೊಡದೆ ಚಾರು ಸುಮ್ಮನೆ ಇರ್ತಾಳೆ? ಖಂಡಿತ ಇಲ್ಲ. ಒಳ್ಳೆಯವ್ರಿಗೆ ಒಳ್ಳೆಯವಳು ಚಾರು, ಹಾಗೆ ಕೆಟ್ಟವ್ರಿಗೆ ಕೆಟ್ಟವಳು ಅಂತಾನೆ ಹೇಳ್ಬೋದು. ಹಿಂದೆ ಮುಂದೆ ನೋಡದೆ ಮಾಡಿದ ತಪ್ಪಿಗೆ ಶಿಕ್ಷೆ ಅಂತೂ ಕೊಡ್ತಾಳೆ. ಅಂಥದ್ರಲ್ಲಿ ಇಡೀ ಮನೆಯವ್ರಿಗೆ ಮೋಸ ಮಾಡಿ ಕಣ್ಣಿಗೆ ಮಣ್ಣೆರ್ಚಿ ವೈಶಾಖ ಮನೆಗೆ ಸೇರಿಕೊಂಡು ಮತ್ತೆ ಮನೆ ಒಡೆಯೋ ಕೆಲಸಕ್ಕೆ ಮುಂದಾಗಿ ಈ ರೀತಿಯೆಲ್ಲ ಮನೆಯವ್ರ ನಂಬಿಕೆಗೆ ದ್ರೋಹ ಮಾಡ್ತಾ ಇಷ್ಟು ಮಟ್ಟಿಗೆ ನಾಟಕ ಆಡ್ತಾ ತನ್ನ ಕೇಶ ರಾಶಿಗೂ ಕೂಡ ಕೈ ಹಾಕಿ ಅದನ್ನೂ ಕೂಡ ಬಲಿ ಕೊಡಿಸೋ ಹಾಗೆ ಮಾಡ್ದ ವೈಶಾಖನ ಸುಮ್ಮನೆ ಬಿಡ್ತಾಳ ಚಾರು? ಖಂಡಿತ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಗಂಡ ಕೊಟ್ಟಿರೋ ವೇಗ ಹಾಕೊಂಡಿದ್ದೆ ಇಲ್ಲಿ ವೈಶಾಖ ನಾಟಕಕ್ಕೆ ತೆರೆ ಎಳೆಯೋಕೆ ಮಸ್ತ್ ಸ್ಕೆಚ್ಚನ್ನ ರೆಡಿ ಮಾಡ್ಕೊಂಡ ಗುರುಗಳನ್ನ ಮನೆ ಕರ್ಸ್ಕೋತಾರೆ. ಈ ಕಡೆ ವೈಶಾಖ ಅನ್ಕೋತಾರೆ, ಗುರುಗಳು ಮನೆಗೆ ಬರ್ತಿದ್ದಾರೆ, ಹಾಗಿದ್ರೆ ನಾನು ಸಖತ್ತಾಗಿ ಸೇವೆ ಮಾಡಿಸ್ಕೋಬೋದು ಚಾರುವಿಂದ ಅಂತ. ಬಟ್ ಮೊದಲಲ್ಲಿ ಗುರುಗಳು ಹೇಳಿದ ಮಾತು ಕೇಳಿ ವೈಶಾಖಗೆ ಖುಷಿ ಆಗುತ್ತೆ. Because ಗುರುಗಳು ಈಕೆಗೆ ತುಂಬ ನೋವಾಗಿದೆ, ನರ ನೋವಿದೆ, ಕಾಲು ನೋವಿದೆ, ಹಾಗೆ ಹೀಗೆ ಅಂತಾರೆ. ಏನಪ್ಪ ನನ್ನ ಕಾಲು ನೋವು ಇಲ್ಲದೆ ಇದ್ರು ಈ ಮನುಷ್ಯಾಗ ನೋವು ಇದೆ ಅಂತ ಹೇಳ್ತಿದ್ದಾನೆ ಅಂದರೆ ಇವನು ಸಖತ್ ಫೇಕ್ ಸ್ವಾಮೀಜಿ ಅಂತ ಅವಳಿಗೆ ಗೊತ್ತಾಗುತ್ತೆ, ಡೋಂಗಿ ಸ್ವಾಮೀಜಿ ಅಂತ. ಪಾಪ ಅವಳಿಗೇನು ಗೊತ್ತು ಇದೆಲ್ಲ ಕೂಡ ಚಾರು ನಾಟಕ ಅಂತ. ನಿಜ ಹೇಳಬೇಕು ಅಂದೆ ಬಂದಿರತಕ್ಕಂಥ ವ್ಯಕ್ತಿ ಸ್ವಾಮೀಜಿನೇ ಅಲ್ಲ, ದುಡ್ಡು ಕೊಟ್ಟು ಕರ್ಕೊಂಡು ಬಂದು ನಾಟಕನ ಮಾಡಿಸಿರ್ತಾಳೆ ಚಾರು. ಆ ಬಂದಂಥ ಫೇಕ್ ಸ್ವಾಮೀಜಿ ಈ ಕಡೆ ವೈಶಾಖಾಗೆ ದಂಡಂ ದಶಗುಣಂ ಬೆತ್ತದ ರುಚಿಯ ಸೇವೆಯನ್ನ ಕೊಟ್ಟು ಹೋಗ್ತಾರೆ. ಮೂರು ದಿನದ ಒಳಗಡೆ ಬೆತ್ತದ ಸೇವೆ ಆಗಬೇಕು, ದಂಡದ ಸೇವೆ. ಆ ಮೂರು ದಿನ ಅದುವರೆಗೂ ಯಾವುದೇ ಕಾರಣಕ್ಕೂ ಇವರು ಹೇಳ್ಬಾರ್ದು, ಎದ್ರೆ ನಾಟಕ, ಮೂರು ದಿನ ಆದ ಮೇಲೆ ಎದ್ರೆ ಖಂಡಿತವಾಗ್ಲೂ ಕೂಡ ಇವ್ರಿಗೆ ನೋವಿದೆ ಅಂತ ಹೇಳಿ. ಈ ಕಡೆ ಬೆತ್ತದ ರುಚಿಯ ಸೇವೆಯನ್ನು ಒಮ್ಮೆಲೆ ತಡ್ಕೊಳಕ್ಕಾಗದೆ ವೈಶಾಖ ಒದ್ದಾಡಿ ಹೋಗ್ಬಿಡ್ತಾಳೆ. ಬಟ್ ಏನು ಮಾಡೋದು, ಸಹಿಸ್ಕೊಳ್ಳೇಬೇಕಾಗಿದೆ. ಈ ಕಡೆ ಏನು ಮಾಡಲಿ ಏನು ಮಾಡಲಿ ಅಂತ ಅನ್ಕೋತಿದ್ದಾಗೆ ವೈಶಾಖಗೆ ಆಲ್ರೆಡಿ ಮಗದೊಮ್ಮೆ ಸೇವೆ ಮಾಡೋಕೆ ಚಾರು ಬಂದೇ ಬಿಟ್ಲು. ಬಂದಿದ್ದೆ ಈ ಕಡೆ ಹಾಗಲಕಾಯಿ ಜ್ಯೂಸ್ ಕೊಟ್ಲು. ಹಾಗಲಕಾಯಿ ಜ್ಯೂಸ್ ಕುಡಿಬೇಕು, ಸೇವೆ ಅಲ್ಲ, ಹೊಟ್ಟೆಗೆ ನೆಟ್ಟಗೆ ಊಟ ಕೂಡ ಇಲ್ಲ. ಪಥ್ಯ ಅನ್ನೋ ಹೆಸರಲ್ಲಿ ಈ ಕಡೆ ವೈಶಾಖ ಹೊಟ್ಟೆಗೆ ತಣ್ಣೀರು ಬಟ್ಟೆ ಅಂತ ಹೇಳ್ಬೋದು. ಇದನ್ನೆಲ್ಲ ನೋಡಿ ರುಕ್ಕುಗಂತೂ ಗಾಬರಿ ಆಗ್ತದೆ. ಜೊತೆಗೆ ಈ ಕಡೆ ಚಾರು ಬಂದಿದ್ದೆ ಮೂರು ಬಾರಿ ಆಗಬೇಕಾಗಿದೆ ಈ ಸೇವೆ ಅಂತ ಹೇಳಿ ಮತ್ತೆ ಬೆತ್ತದ ದಂಡದ ಸೇವೆಯನ್ನ ಮಾಡೋದಕ್ಕೆ ಮುಂದಾಗ್ತಾಳೆ. ಈ ಕಡೆ ವೈಶಾಖಗೆ ಹೊಡಿತಾ ಇದ್ರೆ ವೈಶಾಖ ಅಮ್ಮ ಅಂತಿದ್ರೆ, ಯಾಕಕ್ಕ ನಿನಗೆ ನೋವೆಂದು ಗೊತ್ತಾಗ್ತಿದ್ಯಾ ಅಂತ ಕೇಳ್ತಿದ್ರೆ, ಇಲ್ಲ ಇಲ್ಲ ಆ ರೀತಿ ಏನೂ ಇಲ್ಲ ಅಂತ ವೈಶಾಖ ನಾಟಕ ಮಾಡ್ತಾರೆ. Because ಗೊತ್ತಾಗ್ತದೆ ಅಂದರೆ ಹೇಳ್ಬೇಕು, ಎದ್ರೆ ನಾಟಕ ಅಂತ ಅನ್ಕೋತಾರೆ. ಹಾಗಾಗಿ ಇರೋ ನೋವನ್ನೆಲ್ಲ ಸಹಿಸ್ಕೋಬೇಕಾಗಿದೆ ವೈಶಾಖ. ನಂತರ ಹೊಡಿತಾಳೆ ಹೊಡಿತಾಳೆ ಚಾರು, ಎಷ್ಟು ಮಟ್ಟಿಗೆ ಹೊಡಿತಾಳೆ ಅಂದರೆ ನಿಜವಾಗ್ಲೂ ಯಾಕಪ್ಪ ಬೇಕು ಈ ಜನ್ಮ ಅನ್ನೋಷ್ಟ್ರ ಮಟ್ಟಿಗೆ.
ಚಾರು ವೈಶಾಖನ ಹಿಗ್ಗಾಮುಗ್ಗ ಜಡಾಯಿಸ್ತಾರೆ. ತದನಂತರ ಈ ಕಡೆ ಅತ್ತೆ ಅಂತೂ ನೋಡಮ್ಮ, ಅವಳಿಗೇನೋ ಕಾಲಿಗೆ ಸ್ಪರ್ಶ ಇಲ್ಲ, ನೋವು ಗೊತ್ತಾಗೋದಿಲ್ಲ, ಆದರೆ ನಿನಗೆ ಕಾಲ್ಗೆ ಹೊಡೆದು ಹೊಡೆದು ನಿನ್ನ ಕೈ ನೋವಾಗುತ್ತೆ ಬಿಡಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವೈಶಾಖನ ರುಕ್ಕು ಹೊರಗಡೆ ಕರ್ಕೊಂಡು ಬರ್ತಿದ್ದಾಗೆ ನನಗೆ ನೋವನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ, ಅಕ್ಕ ನಿಜವಾಗ್ಲೂ ಕೂಡ ನನಗೆ ಹೇಗಾಗ್ತಿದೆ ಗೊತ್ತಾ, ನಿನ್ನ ಕಾಲು ಚೆನ್ನಾಗಿದೆ ಆದರೆ ಓಡಿಸ್ಕೊಂಡು ಓಡಿಸ್ಕೊಂಡು ನಿಜವಾಗ್ಲೂ ನಿನ್ನ ಕಾಲು ನೋವು ನಿಜ ಬಂದ್ಬಿಡುತ್ತೆ, ಕಾಲು ಮುರಿದೋಗ್ಬಿಡುತ್ತೆ ಅಂತ ಅನ್ನಿಸ್ತಿದೆ ಅಂದಾಗ ನಾನು ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಅಕ್ಕ ಎದೇಳಕ್ಕೂ ಆಗಲ್ಲ, ಮೂರು ದಿನದ ಒಳಗಡೆ ಎದ್ರೆ ನಾಟಕ ಅಂತಾರೆ, ಏನಕ್ಕ ಮಾಡೋದು, ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕಲ್ಲ ನಿನಗೆ ಅಂದಾಗ ಮತ್ತೆ ಹೊಡಿಯೋಕೆ ಬರ್ತಾಳೆ ಕಣೆ, ಆಗಲೂ ಸಹಿಸ್ಕೋಬೇಕು ನಿಜ ನನ್ನ ಕತೆ ಮುಗೀತು ಅಂದಾಗ ಅಕ್ಕ ಮಲ್ಕೊಂಡಿದ್ದೀನಿ ಅಂತ ನಾಟಕ ಮಾಡಿಬಿಡೆ, ನೀನು ನಾಟಕ ಮಾಡಿದ್ರೆ ಖಂಡಿತವಾಗ್ಲೂ ಅವಳಿಗೆ ಗೊತ್ತಾಗೋದಿಲ್ಲ ಅಂದಾಗ ಹೌದು ಹೌದು ಅದೇ ರೀತಿ ನಾಟಕ ಮಾಡಿಬಿಡೋಣ ಅನ್ಕೋತಾರೆ. ಬಟ್ ಮಗೋದಮ್ಮೆ ಬಂದಿದ್ದೆ ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಹೊಡೆದು ಬುದ್ಧಿ ಕಲಿಸ್ತಾಳೆ ಚಾರು. ಇನ್ನೇನು ಏಟಿನ ಮೇಲೆ ಏಟು ಏಟಿನ ಮೇಲೆ ಏಟು ಬೀಳ್ತಿದ್ರೆ ಇಲ್ಲಿ ವೈಶಾಖ ಕತೆ ಏನಾಗ್ಬೋದು. ಆ ಕಡೆ ರಾಮಾಚಾರಿಗೆ ಚಾರು ಮೇಲೆ ಜಾಸ್ತಿ ಲವ್ ಆಗ್ಬಿಟ್ಟಿದೆ. ಚಾರುಗೆ ಕಾಲ್ ಮಾಡಿದ್ದೆ, ಆ ಒಂದು ಪ್ರಮೋಷನ್ ವಿಷಯನ ಹೇಳ್ತಿದ್ದಾರೆ, ತುಂಬ ಖುಷಿ ಆಗ್ಬಿಡುತ್ತೆ ಚಾರುಗೆ ಪ್ರಮೋಷನ್ ವಿಷಯನ ಕೇಳಿದ್ದೆ. ಬಟ್ ಆ ಪ್ರಮೋಷನ್ನ ನಾನು ರಿಜೆಕ್ಟ್ ಮಾಡಿದ್ದೀನಿ ಅಂದಾಗ ಬೇಜಾರಾಗುತ್ತೆ. ಯಾಕೆ ಏನು ಅಂದಾಗ ಇಲ್ಲಿ ನಾನು ಆಸ್ಟ್ರೇಲಿಯಾಗೆ ಹೋಗ್ಬೇಕಾಗತ್ತೆ, ನಾವಿಬ್ಬರಷ್ಟೇ ಹೋಗ್ಬೇಕಾಗತ್ತೆ, ಎರಡು ವರ್ಷ ಅಲ್ಲೇ ಇರಬೇಕಾಗತ್ತೆ, ಇಲ್ಲಿ ಏನು ಮಾಡೋದು ಅಂದಾಗ ನಾನು ಇಲ್ಲೇ ಇರ್ತೀನಿ ರಾಮಾಚಾರಿ, ಮನೆಯವ್ರನ್ನ ನೋಡ್ಕೋತೀನಿ ಅಂದಾಗ ನೀವು ನೋಡ್ಕೋತೀರಾ ಮೇಡಮ್, ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ, ಆದರೆ ಏನಾದ್ರು ಸಮಸ್ಯೆ ಆದರೆ ಅಲ್ಲಿಂದ ಬರೋಕ್ಕಾಗುತ್ತಾ ಇಲ್ಲ, ನನಗೆ ನನ್ನ ಮನೆಯವರೇ ಮೊದಲು ಮುಖ್ಯ, ಮೊದಲ ಆದ್ಯತೆ ನನ್ನ ಮನೆಯವರೇ ಅಂತ ಹೇಳಿದಾಗ ಚಾರುಗೆ ತುಂಬ ಖುಷಿ ಆಗುತ್ತೆ ರಾಮಾಚಾರಿ ವಿಶ್ವದಲ್ಲಿ. ನಂತರ ರಾಮಾಚಾರಿ ಮನೆಗೆ ಬರ್ತಾರೆ. ಈ ಕಡೆ ಜಾನಕಿ ಅಮ್ಮ ಅಂತೂ ರಾಮಾಚಾರಿನ ಕರೆದು ತುಪ್ಪದ ದೀಪನ ಹಚ್ಚಿಸ್ತಾರೆ. ಯಾಕಮ್ಮ ಅಂತ ಕೇಳಿದಾಗ ಯಾಕೆ ಅಂತ ಹೇಳ್ತಿದ್ಯಲ್ಲ ಮಗ್ನ, ಎರಡು ಜಡೆಗಳು ಸೇರಿದ್ರೆ ಮನೇಲಿ ನೆಮ್ಮದಿ ಇರೋದಿಲ್ಲ, ಜಗಳ ಅಂತ ಹೇಳ್ತಾರೆ. ಅದರ ಅರ್ಥ ಅತ್ತೆ ಮತ್ತೆ ಸೊಸೆ. ಆದರೆ ಈ ಮನೇಲಿ ನಾಲ್ಕು ಜನ ಇದ್ದೀವಿ, ಆದರೆ ಇವ್ ಈ ಮನೇಲಿ ಮೊದಲಾಗಿ ಏನೂ ಇಲ್ಲ, ಎಲ್ಲ ಕೂಡ ಒಳ್ಳೇದಾಗ್ತದೆ, ಜಗಳ ಗಿಗ್ಳ ಏನೂ ಇಲ್ಲ, ಯಾವ ಮನಸ್ತಾಪ ಇಲ್ಲ, ತುಂಬ ಖುಷಿ ಆಗ್ತದೆ ನೆಮ್ಮದಿ ಇರುವುದನ್ನ ನೋಡಿ ಅಂದಾಗ ಅದಕ್ಕೆಲ್ಲ ನೀನೇ ಕಾರಣ ಅಮ್ಮ ಅಂತ ರಾಮಾಚಾರಿನ ಹೇಳ್ತಾರೆ ಜಾನಕಿ ಅಮ್ಮಂಗೆ. ನಾನಿಲ್ಲಪ್ಪ, ನಿನ್ನ ಹೆಂಡತಿ ಚಾರು ಕಾರಣ, ಚಾರುವಿಂದಾನೇ ನನ್ನ ಮನೆ ಈ ಮಟ್ಟಗಿರುವುದು, ಮನೆ ನೆಮ್ಮದಿ ಎಷ್ಟು ಚೆನ್ನಾಗಿ ಕಾಪಾಡ್ತಾಳೆ, ಮನೆಯವರ ಸೇವೆ ಮಾಡ್ತಾಳೆ, ನಿಜವಾಗ್ಲೂ ಅವಳು ಸೇವೆ ಮಾಡೋದಕ್ಕೆ ಎಷ್ಟು ಜನ ಎಲ್ಲ ಇದ್ದಾರೆ, ಎಂಥ ಶ್ರೀಮಂತರು ಮನೆ ಹೆಣ್ಮಗಳು ಆಕೆ, ಆದರೆ ನಮ್ಮ ಮನೇಲಿ ಆಳಾಗಿ ಎಲ್ಲರ ಸೇವೆ ಮಾಡ್ತಿದ್ದಾಳೆ, ಮನೆಯವ್ರ ಕಷ್ಟಕ್ಕೆ ನೆರವಾಗ್ತಾಳೆ, ಬಲವಾಗ್ತಾಳೆ, ಜೊತೆಗೆ ಸಮಸ್ಯೆ ಬಗೆಹರಿಸೋಕೆ ಬೆಂಗಾವಲಾಗಿ ನಿಂತ್ಕೋತಾಳೆ. ಅದರ ನಡುವೆ ಇದೆಲ್ಲದರ ನಡುವೆ ಆಕೆ ಮನಸ್ಸಿಗೆ ಸಮಾಧಾನ ಹೇಳ್ತಾಳೆ. ಮನಸ್ಸಿಗೆ ಸಮಾಧಾನ ಹೇಳುದ್ರ ಜೊತೆಗೆ ಮನಸ್ಸಿಗೆ ಮುದ ಕೂಡ ನೀಡ್ತಾಳೆ, ಎಲ್ಲಾನು ಕೂಡ ಮಾಡಿ ಬಲವಾಗಿ ನಿಂತ್ಕೋತಾಳೆ. ಇಂಥ ಸೊಸೆನ ಪಡೆದಿರೋ ನಾನೇ ಧನ್ಯ ಅಂತ ಹೇಳಿ ಚಾರುನ ಸಿಕ್ಕಾಬಟ್ಟೆ ಹೊಗಳುತ್ತಾ ಇದ್ದಾರೆ. ಈ ಕಡೆ ರಾಮಾಚಾರಿಗೆ ಖುಷಿ ಆಗತ್ತೆ.
ನನಗೂ ಕೂಡ ಅಮ್ಮ ಅವ್ರ ವ್ಯಕ್ತಿತ್ವ ನೋಡಿ ತುಂಬ ಬೇಜಾರಿತ್ತು ಮೊದಲು, ಆದರೆ ನಿಜವಾಗ್ಲೂ ಈಗ ಅವ್ರ ವ್ಯಕ್ತಿತ್ವ ನೋಡಿದ್ರೆ ತುಂಬ ಖುಷಿ ಆಗತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಆದರೆ ದೀಪ ಆರ ಹೋಗ್ಬಿಡುತ್ತೆ, ಅದನ್ನ ನೋಡಿ ಗಾಬರಿ ಆಗ್ಬಿಡುತ್ತೆ. ಅಮ್ಮ ಯಾಕೆ ಗಾಬರಿ ಆಗ್ತದ್ಯಾ, ಗಾಳಿಗೆ ಆರೋಗಿರ್ಬೋದು ಅಂತ ಹೇಳ್ತಾರೆ ರಾಮಾಚಾರಿ. ತದನಂತರ ಈ ಕಡೆ ವೈಶಾಖ ಒಂದು ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಚಾರು ಬಂದು ಕಾಲ್ಗೆ ಅಲ್ವಾ ಹೊಡೆಯೋದು, ಕಾಲಿಗೆ ತುಂಬ ಬಟ್ಟೆ ಸುತ್ಕೊಂಡ್ಬಿಟ್ರೆ ಅವ್ಳಿಗೆ ಹೆಂಗೆ ಗೊತ್ತಾಗುತ್ತೆ, ಅವಳ ಕೈ ನೋವಾಗಬೇಕೇ ಹೊರತು ನನ್ನ ಕಾಲಂತೂ ನೋವಾಗೋದಿಲ್ಲ. ನೋಡು ರುಕ್ಕು, ಜ್ಯೂಸನ್ನ ಹೋಗಿ ಚೇಂಜ್ ಮಾಡಿಬಿಡು, ಆ ಹಾಗಲಕಾಯಿ ಜ್ಯೂಸ್ಗೂ ಪುದೀನ ಜ್ಯೂಸ್ಗೂ ವ್ಯತ್ಯಾಸ ಇರುವುದಿಲ್ಲ, ಪುದೀನ ಜ್ಯೂಸ್ ಇಡು ಅಂತ ಹೇಳಿ ಕಳಿಸಿ ಕಾಲಿಗೆ ಬಟ್ಟೆ ಸುತ್ಕೋತಿರ್ತಾರೆ. ಅದನ್ನು ಚಾರು ನೋಡಿದ್ದೆ, ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನೋಡು ನಿನ್ನ ಈ ಪಕ್ಕಾ ಪ್ಲಾನ್ನ ಹೇಗೆ ಸ್ಪಾಯ್ಲ್ ಮಾಡ್ತೀನಿ ಅಂತ ಅನ್ಕೋತಾಳೆ. ನಂತರ ವೈಶಾಖನೇ ಬರ್ದು, ಚಾರು ಚಾರು ಎಲ್ಲಿದೆಯಾ ಚಾರು, ಕಾಲ್ಗೆ ನೀನು ಸೇವೆ ಮಾಡೋದಿಲ್ವಾ ಅಂತಿದ್ರೆ ಇಲ್ಲಿ ಜಾನಕಿ ಅಮ್ಮ ನನ್ನ ವೈಶಾಖಗೆ ಯಾವಾಗ ಎದ್ದು ನಿಂತ್ಕೊಳ್ಳಿ ಅಂತ ಅನ್ನಿಸ್ಬಿಡ್ತದೆ ನನ್ನ ಸೊಸೆಗೆ ಅಂತ ಹೇಳ್ತಾರೆ. ವೈಶಾಖ ಕರೆದಿದ್ದೆ ಅಕ್ಕ, ನಾನು ರೆಡಿ ಇದ್ದೀನಿ ಅಕ್ಕ ಅಂತ ಬಂದಿದ್ದೆ. ಈ ಕಡೆ ಹಾಗಲಕಾಯಿ ಜ್ಯೂಸನ್ನು ಕೊಡಿಸ್ತಾರೆ, ಅದು ಪುದೀನ ಜ್ಯೂಸೆಲ್ಲ ಆಲ್ರೆಡಿ ಚಾರು ಚೇಂಜ್ ಮಾಡಿದಾಳೆ. ಈ ಕಡೆ ವೈಶಾಖಗೆ ಕನ್ಫ್ಯೂಷನ್, ಏನಪ್ಪ ಇದು ಕಹಿ ಇದೆ, ರುಕ್ಕು ಬದಲಾಯಿಸಿಲ್ವಾ ಅಂತ. ಆ ಕಡೆ ರುಕ್ಕು ಆಲ್ರೆಡಿ ಬದಲಾಯಿಸಿದ್ರು, ಬಟ್ ಅದನ್ನು ಮತ್ತೆ ಚಾರು ಹೋಗಿ ಬದಲಾಯಿಸಿದ್ರು. ಈ ಕಡೆ ದಂಡ ಸೇವೆಗೆ ಮುಂದಾಗ್ತಿದ್ರೆ ಈ ಕಡೆ ಚಾರು ಕಾಲ್ಗೆ ಹೊಡಿದೆ ಕೈಗಳಿಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಕಾಲಲ್ವಾ ಅಂದಾಗ ಕಾಲ್ಗೆ ಹೊಡೆಯೋಕ್ಕಾಗುತ್ತಾ ಅಕ್ಕ, ಎಷ್ಟು ನೋವಾಗ್ತಿರುತ್ತಲ್ವಾ, ಅದಕ್ಕೋಸ್ಕರ ಕೈಗಳಿಗೂ ಹೊಡೆದ್ರೆ ಅಲ್ಲಿಂದನೂ ಕೂಡ ನರ ಹಾಗೆ ಗಟ್ಟಿ ಆಗ್ಬಿಡ್ಬೋದು, ಹಾಗೆ ಹೀಗೆ ಅಂತ ಏನೋ ಹೇಳಿ ಈ ಕಡೆ ಮತ್ತೊಂದು ಸೇವೆಗೆ ಮುಂದಾಗ್ತಾಳೆ. ಈ ಕಡೆ ವೈಶಾಖ ಕತೆ ಹೇಳೋಕ್ಕಾಗಲ್ಲ. ಈ ಕಡೆ ಕಿಟ್ಟಿ ಕೋದಂಡ ಅವ್ರು ಬಂದರೆ ಅವ್ರಿಗೂ ದೀಕ್ಷೆ ಕೊಟ್ಟು ಅವರಿಂದನೂ ಕೂಡ ಚಾರು ಹೊಡ್ಸೋದ್ರಲ್ಲಿ ಆಶ್ಚರ್ಯ ಏನಿಲ್ಲ. ಆದರೆ ಆ ಕಡೆ ರಾಮಾಚಾರಿ ಪಂಚಾಂಗ ನೋಡ್ತಿದ್ದಾರೆ, ಏನ ಯಾಕೆ ಆ ರೀತಿ ದೀಪ ಆರೋಯ್ತು ಅಂತ. ಮನೇಲಿ ವ್ಯಕ್ತಿತ್ವಗಳು ಸರಿದಾಗ ಮಾತ್ರ ಯಾವುದೇ ಒಂದು ಕೆಡುಕು ಆಗೋದಿಲ್ಲ. ವ್ಯಕ್ತಿತ್ವಗಳು ಸರಿ ಇಲ್ಲದಿದ್ದಾಗ ಎಲ್ಲವೂ ಕೂಡ ನಡೆಯುತ್ತೆ. ಯಾವ ಗ್ರಹಚಾರ ಗೃಹಚಾರ ಎಲ್ಲ ಕೂಡ ಸುಳ್ಳು. ವ್ಯಕ್ತಿತ್ವ ಸರಿ ಇರಬೇಕು, ನಮ್ಮ ವ್ಯಕ್ತಿತ್ವದ ಮೇಲೆ ಗ್ರಹಚಾರ ನಿರ್ಧಾರವಾಗತ್ತೆ ಅಂತ ಹೇಳಿ ಮಾತನಾಡ್ತಿರ್ತಾರೆ ಇಲ್ಲಿ ರಾಮಾಚಾರಿ ಕೋದಂಡವ್ರ ಜೊತೆ. ಜೊತೆಗೆ ಮನೇಲಿ ಎಲ್ಲ ಸರಿ ಇದ್ರು ಏನೂ ಸರಿ ಇಲ್ಲ, ಯಾರೋ ನಾಟಕ ಮಾಡ್ತಿದ್ದಾರೆ, ವ್ಯಕ್ತಿತ್ವವನ್ನು ಮುಚ್ಚಿಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಅಂದಾಗ ಮನೆ ಹೊರಗಡೆಯಿಂದ ಬಂದವರಿಂದ ಅದಾಗ್ತಿರ್ಬೋದು, ಮನೆ ಒಳಗಿಂದ ಬಂದವರಿಂದ ಅಲ್ಲ. ಹಾಗಿದ್ರೆ ಹೊರಗಡೆಯಿಂದ ಬಂದವರು ಸೊಸೆ ಅಂದಿರು, ಅದ್ರಲ್ಲಿ ನನ್ನ ಹೆಂಡತಿ ಸರಿಯಾಗೇ ಇದ್ದಾಳೆ, ಕಿಟ್ಟಿ ಹೆಂಡತಿ ಇವಾಗ ಬಂದಿದ್ದಾಳೆ, ಇರೋದೇ ನಿನ್ನ ಹೆಂಡತಿ, ನಿನ್ನ ಹೆಂಡತಿ ಬಗ್ಗೆ ಯೋಚನೆ ಮಾಡ್ಕೊ ಅಂತ ಚಾರುಗೆ ಹಾಕ್ಬಿಡ್ತಾರೆ ಕೋದಂಡವರು. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋದಲ್ಲಿ.